Hello friends, welcome back to my channel. ನಾನು ಅರ್ಪಿತಾ. ಇವತ್ತು ಮಂಗಳವಾರ ಸಂಜೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮನೇಲಿ ಕುಕ್ಕಿಂಗ್ ಆಯಿಲ್ ಖಾಲಿಯಾಗಿತ್ತು. ಸೊ ಈಗ ನಾನು ಆಯಿಲ್ ಬಾಟಲ್ನ ನೀಟಾಗಿ ಕ್ಲೀನಾಗಿ ತೊಳ್ಕೊತಾ ಇದ್ದೀನಿ. ಮತ್ತೆ ಹೊಸ ಆಯಿಲ್ನ ಫಿಲ್ ಮಾಡೋಕ್ಕೂ ಮುಂಚೆ ಸ್ವಲ್ಪ ಆಯಿಲ್ ಇದ್ದರೆ ಅದನ್ನು ಒಂದು ಚಿಕ್ಕ ಬೌಲ್ಗೆ ಎರೆಸಿ ನೀಟಾಗಿ ತೊಳ್ಕೊತೀನಿ. ಹೀಗೆ ಗ್ರಾಸರಿ ಎಲ್ಲ ಖಾಲಿ ಆದಾಗ ತೊಳೆದು ಮತ್ತೆ ರೀಫಿಲ್ ಮಾಡಿಕೊಂಡ್ರೆ ಕ್ಲೀನಾಗಿ ನೀಟಾಗಿರುತ್ತೆ. ಒಂದೇ ಸರಿ ಎಲ್ಲದನ್ನೂ ಕ್ಲೀನ್ ಮಾಡ್ಕೊಳ್ಳೋಕೆ ಕಷ್ಟ ಅಂತ ನಾನು ಹೀಗೆ ಮಾಡ್ಕೋತೀನಿ. ಕುಕ್ಕಿಂಗ್ಗೆ ನಾನು ಯಾವುದೇ ಥರದ Refined oil ನ ಬಳಸಲ್ಲ. ನಾನು ಬಳಸೋದು ತೆಂಗಿನೆಣ್ಣೆ, ಕೋಕೋನೆಟ್ ಆಯಿಲು. ಈ ಗಾಣದಲ್ಲಿ ಮಾಡಿರ್ತಾರಲ್ಲ, ಆ ಕೋಕೋನೆಟ್ ಆಯಿಲ್ನ ನಾನು ಬಳಸ್ತೀನಿ. ಈ ಕುಕ್ಕಿಂಗ್ ಆಯಿಲ್ ಬಗ್ಗೆ ನಾನು ನಿಮ್ಮ ಜೊತೆ ಒಂದು ವಿಷಯನ ಶೇರ್ ಮಾಡ್ಕೊಳ್ಳೇಬೇಕು. Refined oil ತೊಗೊಳ್ಳೋದ್ರಿಂದ ಎಂಥ ಬೆನಿಫಿಟ್ಸು ಸಿಗಲ್ಲ. ಆಲ್ರೆಡಿ ಅದರಲ್ಲಿ ಫ್ಯಾಟಿ ಆ್ಯಸಿಡ್ಸು ಸ್ಪಾಯ್ಲ್ ಆಗೋಗಿರುತ್ತೆ. ಹಾಗೆ ಪ್ರೊಸೆಸ್ ಮಾಡುವಾಗ ತುಂಬಾ ಕೆಮಿಕಲ್ಸ್ನ ಬಳಸಿರ್ತಾರೆ, ಆ್ಯಡ್ ಮಾಡಿರ್ತಾರೆ ಕೆಮಿಕಲ್ಸ್ನ. ಸೊ ಈ ಥರ ಆಯಿಲ್ನ ನಾವು ಡೈಲಿ ಕನ್ಸ್ಯೂಮ್ ಮಾಡಿದ್ರೆ ಕ್ಯಾನ್ಸರ್ ಬರುತ್ತೆ, ಹಾಗೆ ವೆರೈಟೀಸ್ ಆಫ್ ಹೆಲ್ತ್ ಇಶ್ಯೂ ಸಹ ಬರುತ್ತೆ ನಮಗೆ. ಈಗಂತೂ ಕ್ಯಾನ್ಸರ್ ತುಂಬಾ ಕಾಮನ್ ಆಗೋಗಿದೆ. ಸೊ ನೋಡಿ, ಯೋಚನೆ ಮಾಡಿ, ಇನ್ನು ಮುಂದೆ ಆದರೂ Refined oil ನ ಬಿಟ್ಟು ಒಳ್ಳೆ ಗಾಣದ ಎಣ್ಣೆ ಎಲ್ಲಿ ಸಿಗುತ್ತೆ ಅಂತ ನೋಡಿ ಕುಕ್ಕಿಂಗ್ಗೆ ಯೂಸ್ ಮಾಡಿ, ಹಾಗೆ ಹೆಲ್ದಿಯಾಗಿರಿ. ನಾನು ಒಂದು ಪುಟ್ಟ ಕಥೆನ ಹೇಳ್ತೀನಿ ಈ Refined oil ಬಗ್ಗೆ. ಮುಂಚೆ ಎಲ್ಲ ಉತ್ತರ ಭಾರತದ ಕಡೆ ಸಾಸಿವೆ ಎಣ್ಣೆನ ಯೂಸ್ ಮಾಡ್ತಿದ್ರಂತೆ. ಪಾಪ ಅವರಿಗೆ ಸಾಸಿವೆ ಎಣ್ಣೆ ಬಿಟ್ಟರೆ ಬೇರೆ ಯೂಸ್ ಮಾಡೋದು ಗೊತ್ತಿಲ್ಲ. ಈ Refined oil ಬಂತಲ್ಲ, ಅವರು ಥಿಂಕ್ ಮಾಡಿದ್ರಂತೆ, ಹೇಗೆ ನಾವು ನಮ್ಮ ರಿಫೈನ್ಡ್ ಆಯಿಲ್ನ ಪ್ರಮೋಟ್ ಮಾಡೋದು, ಈ ಜನಕ್ಕೆ ಸಾಸಿವೆ ಎಣ್ಣೆ ಬಿಟ್ಟರೆ ಬೇರೆ ಯೂಸ್ ಮಾಡೋಕ್ಕೆ ಬರಲ್ಲ ಅಂತ ಥಿಂಕ್ ಮಾಡಿ ಈ ಸಾಸಿವೆ ಬೀಜದ ಜೊತೆಗೆ ಅರ್ಗಮಾನ್ ಅನ್ನೋ ಸೀಡನ್ನ ಮಿಶ್ರಣ ಮಾಡಿ ಆ ಎಣ್ಣೆನ ಕೊಡ್ಲಿಕ್ಕೆ ಶುರು ಮಾಡಿದ್ರಂತೆ. ಅದನ್ನು ಸೇವಿಸಿದ ಸುಮಾರು ಜನಕ್ಕೆ ಹೆಲ್ತ್ ಇಶ್ಯೂಸ್ ಬಂತಂತೆ. ಆಗ ಇವ್ರು ಬಂದು ಹೇಳಿದ್ರಂತೆ, ಏನಂತ ಅಂದರೆ, ನೋಡಿ ಇಲ್ಲೆಲ್ಲೋ ಗಾಣದಲ್ಲಿ ಹೋಗಿ ತೊಗೊಂಡು ಬರ್ತೀರಾ ನೀವು, ಅದೇನು ಅವನು ಚೆನ್ನಾಗಿ ಮಾಡಲ್ಲ, ಏನಿಲ್ಲ, ನೀಟಾಗಿರಲ್ಲ, ಹೈಜಿನಿಕ್ ಆಗಿರಲ್ಲ, ನಾವು ಫುಲ್ಲಿ ಪ್ರೊಸೆಸ್ಡ್ ನೀಟಾಗಿ ಪ್ಯಾಕ್ ಆಗಿರೋ ಆಯಿಲ್ನ ಕೊಡ್ತೀವಿ ಅಂತ. ಈ ಜನರಿಗೆ ಏನನ್ಸುತ್ತಂತೆ, ಹೌದಲ್ವಾ, ವಾವ್, ಎಷ್ಟು ನೀಟಾಗಿ ಪ್ಯಾಕ್ಡ್ ಆಗಿದೆ, ಎಷ್ಟು ಚೆನ್ನಾಗಿದೆ, ಅದು ರಿಫೈನ್ಡ್ ಪ್ರೊಸೆಸ್ಡ್ ಆಯಿಲ್ ಅಂತೆಲ್ಲ ಹೇಳ್ತಾ ಇದ್ದಾರೆ, ಈ ಗಾಣಕ್ಕೆ ಹೋಗಿ ಯಾರಪ್ಪ ತರ್ತಾರೆ ಅಂತ Refined oil ತೊಗೊಳಕ್ಕೆ ಶುರು ಮಾಡಿದ್ರಂತೆ. ಹೇಗಿದೆ ಮೋಸ ಅಲ್ವಾ? ಮುಂಚೆ ಎಲ್ಲ ಕೊಬ್ಬರಿ ಎಣ್ಣೆ, ಸಾಸಿವೆ ಎಣ್ಣೆ, ಶೇಂಗಾ ಎಣ್ಣೆ, ಎಳ್ಳೆಣ್ಣೆ ಹೀಗೆ ಯೂಸ್ ಮಾಡ್ತಿದ್ರು, ತುಂಬಾ ಹೆಲ್ದಿಯಾಗಿದ್ದರು. ಯಾವಾಗ ಈ Refined oil ಬಂತು, ಹೆಲ್ತ್ ಇಶ್ಯೂಸು ಹಾಗೆ ಸ್ಟಾರ್ಟ್ ಆಯಿತು. ಸೊ ಇಷ್ಟು ದಿನ ಮೋಸ ಹೋಗಿದ್ದು ಸಾಕು ನಾವು. ಸೊ ಹೆಲ್ತ್ ಇಶ್ಯೂಸ್ ಬರೋಕ್ಕಿಂತ ಮುಂಚೆನೇ ಕುಕ್ಕಿಂಗ್ ಆಯಿಲ್ನ ಚೇಂಜ್ ಮಾಡಿ. ಯಾರಿಗಾದ್ರೂ ಈ ವಿಷಯ ಗೊತ್ತಿಲ್ಲ ಅಂದರೆ ಶೇರ್ ಮಾಡಿ. ಹೆಚ್ಚು ಹೆಚ್ಚು ಶೇಂಗಾ ಎಣ್ಣೆ, ಕೊಬ್ಬರಿ ಎಣ್ಣೆ, ಈ ಥರ ಗಾಣದ ಎಣ್ಣೆನ ಯೂಸ್ ಮಾಡಿ.
ಹಾಗೆ ಇನ್ನೊಂದು ವಿಷಯ, ವೆಯ್ಟ್ ಲಾಸ್ ಜರ್ನಿಲಿರೋರು ಕೂಡ ಅಷ್ಟೇ ಎಲ್ಲ ಟಿಪ್ಸ್ನ ನೀಟಾಗಿ ಫಾಲೋ ಮಾಡ್ತಿರ್ತಾರೆ. ಬಟ್ ಈ ಕುಕ್ಕಿಂಗ್ ಆಯಿಲ್ನೇ ಚೇಂಜ್ ಮಾಡಿರಲ್ಲ. Refined oil ನ ಬಳಸ್ತಾ ಇದ್ದರೆ ದಯವಿಟ್ಟು ವೆಯ್ಟ್ ಲಾಸ್ ಜರ್ನಿಲಿರೋರು ಕೂಡ ಈ ನಾರ್ಮಲ್ ಗಾಣದ ಎಣ್ಣೆನ ಯೂಸ್ ಮಾಡಿ ನೋಡಿ, ಪಕ್ಕಾ ರಿಸಲ್ಟ್ ಬಂದೇ ಬರುತ್ತೆ. ಈಗ ನಾನು ನೈಟ್ ಡಿನ್ನರ್ಗೆ ಪ್ರಿಪ್ರೇಷನ್ನ ಮಾಡ್ಕೋತಾ ಇದ್ದೀನಿ. ಊರಿಂದ ಕಳಲೆನ ಕೊಟ್ಟು ಕಳಿಸಿದ್ರು ಅತ್ತೆ, ಎಲ್ಲ ಕಟ್ ಮಾಡಿ ರೆಡಿ ಮಾಡಿ ಕೊಟ್ಟು ಕಳಿಸಿದ್ರು. ಹಾಗಾಗಿ ಸಾಂಬಾರು ಮಾಡೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ಈಗ ನಿಮಗೆಲ್ಲ ಗೊತ್ತೇ ಇರುತ್ತೆ ಆಲ್ರೆಡಿ ಕಳಲೆ ಅಂದರೆ ಏನು ಅಂತ. ಈ ಬಿದಿರು ಇರುತ್ತಲ್ಲ, ಅದರದ್ದು ಪುಟ್ಟ ಪುಟ್ಟ ಸಸಿ ಇರುತ್ತಲ್ವ, ಅದಕ್ಕೆ ಕಳಲೆ ಅಂತ ಕರಿತೀವಿ. ಈ ಕಳಲೆನ ಬಳಸಿ ಸಾಕಷ್ಟು ರೆಸಿಪೀಸ್ನ ಮಾಡ್ತಾರೆ ನಮ್ಮ ಮಲೆನಾಡು ಕಡೆ. ಸಾಂಬಾರು ಮಾಡ್ತಾರೆ, ಹಾಗೆ ಪಲ್ಯ ಮಾಡ್ತಾರೆ, ಕಳಲೆ ಬೋಂಡ ಮಾಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ನಾನಿವತ್ತು ಸಾಂಬಾರು ಮಾಡ್ತಾಯಿದ್ದೀನಿ. ಈ ಕಳಲೆ ಜೊತೆ ಹಲಸಿನ ಬೀಜನ ಹಾಕಿ ಸಾಂಬಾರು ಮಾಡಿದ್ರೆ ರುಚಿಯಾಗಿರುತ್ತೆ, ಒಳ್ಳೆ ಕಾಂಬಿನೇಷನ್ ಇದು. ಹಲಸಿನ ಹಣ್ಣನ್ನು ತಿಂದು ಬೀಜನ ಬಿಸಾಕಬೇಡಿ. ಈ ಸೀಡ್ಸಲ್ಲಿ ರಿಚ್ ಪ್ರೋಟೀನ್ಸ್ ಇದೆ, ಹಾಗೆ ಬಿ ಕಾಂಪ್ಲೆಕ್ಸ್ ವಿಟಮಿನ್ಸ್ ಇದೆ. ಇದರಲ್ಲಿ ಹೈ ಫೈಬರ್ ಇರೋದ್ರಿಂದ ಹಾರ್ಟ್ ಡಿಸೀಸನ್ನು ಕಡಿಮೆ ಮಾಡುತ್ತೆ, ಹಾಗೆ ಕಾನ್ಸ್ಟಿಪೇಷನ್ ಇದ್ದರೆ, ಹಾಗೆ ವೆಯ್ಟ್ ಲಾಸ್ಗೂ ಪ್ರಮೋಟ್ ಮಾಡುತ್ತೆ. ಹಾಗಾಗಿ ಈ ಥರ ಬೀಜನ ಸಾಂಬಾರುಗಳಿಗೆ ಬಳಸಿ. ಸಾಂಬಾರು ಮಾಡಲಿಕ್ಕೆ ಮಸಾಲೆ ರುಬ್ಕೋತಾ ಇದ್ದೀನಿ. 1 ಕಪ್ ತೆಂಗಿನ ತುರಿಗೆ 1 ಸ್ಪೂನು ಸಾಂಬಾರು ಪೌಡರು, ಹಾಗೆ 1 ಸ್ಪೂನು ಅಚ್ಕಾರದ ಪುಡಿ, ಸ್ವಲ್ಪ ಉಪ್ಪು, ಹಾಗೆ ಹುಣಸೆಹಣ್ಣಿನ ರಸ ಹಾಕಿ ರುಬ್ಬಿಟ್ಕೊಳ್ಳಿ. ಇಲ್ಲಿ ನಾನು ಒಂದು ಕುಕ್ಕರ್ಗೆ ಹಾಫ್ ಕಪ್ ತೊಗರಿಬೇಳೆ, ಹಾಗೆ ಜಜ್ಜಿಟ್ಕೊಂಡಿದ್ನಲ್ಲ ಹಲಸಿನ ಬೀಜ ಮತ್ತು ಕಳಲೆನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಕಳಲೆ ಬಳಸೋಕ್ಕಿಂತ ಮುಂಚೆ ಒಂದು 2 ಡೇಸ್ ಆದರೂ ವಾಟರಲ್ಲಿ ಸೋಕ್ ಮಾಡಿಟ್ಟು ಆಮೇಲೆ ಬಳಸಬೇಕು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ನೀರನ್ನು ಹಾಕಿ ಒಂದು ವಿಷಲ್ ಕೂಗಿಸ್ಕೊಳ್ಳಿ. ಚೆನ್ನಾಗಿ ಹೋಳು ಮತ್ತು ಬೇಳೆ ಎಲ್ಲ ಬೆಂದಿರುತ್ತೆ. ಹಾಗೆ ಈಗ ರುಬ್ಬಿಟ್ಕೊಂಡಿದ್ನಲ್ಲ ಆ ಮಸಾಲೆನ ಆ್ಯಡ್ ಮಾಡಿ, ಇನ್ನೇನು ಸಾರು ಕುದೀತಾ ಇದೆ ಅನ್ನುವಾಗ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡಿ ನಂತರ ಇದಕ್ಕೊಂದು ಒಗ್ಗರಣೆಯನ್ನು ಹಾಕ್ಕೊಳ್ಬೇಕು. ಒಗ್ಗರಣೆಗೆ ಸಾಸಿವೆ, ಸ್ವಲ್ಪ ಜೀರಿಗೆ, ಕರಿಬೇವಿನ ಸೊಪ್ಪು, ಹಾಗೆ ಒಂಚೂರು ಇಂಗನ್ನು ಹಾಕಿ ಚೆನ್ನಾಗಿ ಒಂದು ಒಗ್ಗರಣೆ ಕೊಡಿ. ಕಳಲೆ ಸಾಂಬಾರು ರೆಡಿನೇ ಆಗೋಗುತ್ತೆ. ತುಂಬಾ ಟೇಸ್ಟಿಯಾಗಿರುತ್ತೆ. ನಿಮಗೆಲ್ಲಾದರೂ ಕಳಲೆ ಸಿಕ್ಕಿದ್ರೆ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ ಈ ರೆಸಿಪಿ. ಇದನ್ನು ಇಯರ್ಲಿ ಒನ್ಸ್ ಆದರೂ ತಿನ್ನೋದ್ರಿಂದ ತುಂಬಾ ಹೆಲ್ತ್ benifts ಇದೆ. ಇದರಲ್ಲಿ ವಿಟಮಿನ್ ಎ, ಇ, B6 ಹಾಗೆ ತುಂಬ ವಿಟಮಿನ್ಸ್ ಇದೆ. ಇದು ಮಳೆಗಾಲದ ಸೀಸನಲ್ಲಿ ಜಾಸ್ತಿ ಸಿಗುತ್ತೆ. ನಿಮಗೂ ಸಿಕ್ಕಿದ್ರೆ ರೆಸಿಪಿನ ಟ್ರೈ ಮಾಡಿ ತಿನ್ನಿ. ಡಿನ್ನರ್ಗಂತೂ ಬಿಸಿ ಬಿಸಿ ಸಾಂಬಾರು ರೆಡಿ ಆಗೋಯ್ತು. ಸೊ ಪಟಾಪಟ್ ಅಂತ ಬೆಂಡೆಕಾಯಿ ಪಲ್ಯ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ. ಈ ರೆಸಿಪಿ ಎಲ್ಲರಿಗೂ ಗೊತ್ತೇ ಇರುತ್ತೆ, ನಾನೊಂಚೂರು ಡಿಫ್ರೆಂಟಾಗಿ ಮಾಡ್ತೀನಿ ಅಷ್ಟೇ. ಒಂದು ಪ್ಯಾನ್ಗೆ ಒಂದು ಸ್ವಲ್ಪ ಆಯಿಲು, ಹಾಗೆ ಕರಿಬೇವಿನ ಸೊಪ್ಪು, ಬೆಂಡೆಕಾಯಿನ ಆ್ಯಡ್ ಮಾಡಿ ಒಂದು ಸ್ವಲ್ಪ ಹೊತ್ತು ಹುರ್ಕೋತೀನಿ. ಹುರಿದಾದ್ಮೇಲೆ ಒಂಚೂರು ಉಪ್ಪು ಹಾಗೆ ಲೆಮನ್ನ ಆ್ಯಡ್ ಮಾಡ್ತೀನಿ. ಲೋಳೆ ಹೋಗೋವರೆಗೂ ಚೆನ್ನಾಗಿ ಹುರ್ಕೋತೀನಿ. ಹುರಿದಾದ್ಮೇಲೆ ಈ ಗಾಂಧಾರಿ ಮೆಣಸಿನ ಪೌಡ್ರ್ ಇರುತ್ತಲ್ಲ, ಅದನ್ನ ಆ್ಯಡ್ ಮಾಡ್ತೀನಿ. ಆಮೇಲೆ ಅದು ಚೆನ್ನಾಗಿ ಫ್ರೈ ಆಗಬೇಕು. ಎಲ್ಲ ಫ್ರೈ ಆದಮೇಲೆ ಅದಕ್ಕೆ ಹಸಿ ಈರುಳ್ಳಿ ಮತ್ತು ತೆಂಗಿನಕಾಯಿನ ಆ್ಯಡ್ ಮಾಡಿ ಒಂದು ಸ್ವಲ್ಪ ಹೊತ್ತು ಮುಚ್ಚಿಡ್ತೀನಿ. ಅಷ್ಟೇ, ಬೆಂಡೆಕಾಯಿ ಪಲ್ಯ ರೆಡಿ ಆಗೋಯ್ತು. ಡೈಲಿ ಒಂದು 5-5:30 ಟೈಮಿಂಗ್ಗೆ ಕಾಫಿ ಟೀ ಏನು ಕುಡಿಯಲ್ಲ, ಕಷಾಯ ಮಾಡ್ಕೋತೀವಿ ನಾವು. ಕಷಾಯದ ಪೌಡರ್ನ ಊರಿಂದ ತೊಗೊಂಡು ಬಂದು ಇಟ್ಕೊಂಡಿರ್ತೀನಿ, ಅದನ್ನೇ ಸ್ಟೋರ್ ಮಾಡಿ ಇಟ್ಕೊಂಡು ಕಷಾಯನ ಮಾಡ್ಕೋತೀನಿ ನಾನು. ಏನಿಲ್ಲ, ಇದು ತುಂಬ ಮಾಡ್ಕೊಳ್ಳೋದು ಈಸಿ. ಎಷ್ಟು ಬೇಕೋ ಅಷ್ಟು ಹಾಲು ಹಾಕ್ಕೊಂಡು ಒಂದು ಸ್ಪೂನು ಕಷಾಯದ ಪೌಡರ್ನ ಹಾಕಿ ಸ್ವಲ್ಪ ಸಕ್ಕರೆನ ಹಾಕ್ಕೊಂಡ್ರೆ ಕಷಾಯ ರೆಡಿನೇ ಆಗಿಬಿಡುತ್ತೆ.
Living life every day, late at night, not okay. All I want, and I pray, all I need are some better days.
ಎಷ್ಟು ಬೇಗ ಸಂಜೆ ಆಗೇ ಹೋಯಿತು ನೋಡಿ. ಇಲ್ಲಿ ಹಕ್ಕಿಗಳೆಲ್ಲ ಪಟಪಟ ಅಂತ ಎಷ್ಟು ಚೆನ್ನಾಗಿ ಮನೆಗೆ ಹೋಗ್ತಾ ಇದೆ. ನಾನೊಂದು ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿರ್ತೀನಿ ನೋಡಿ, ಎಷ್ಟು ಚೆನ್ನಾಗಿತ್ತು ಗೊತ್ತಾ ನೋಡೋಕ್ಕದು. ಈಗಂತೂ ತುಂಬಾ ಡೆಂಗ್ಯೂ ಜಾಸ್ತಿ ಆಗ್ತಾಯಿದೆ. ಹಾಗಾಗಿ ಸಂಜೆ ಆದ ತಕ್ಷಣ ಕಿಟಕಿ ಬಾಗಿಲನ್ನೆಲ್ಲ ಹಾಕಿ ಮತ್ತು ಸೊಳ್ಳೆ ಕಾಯಿಲು ಅಥವಾ ಸೊಳ್ಳೆ ಬತ್ತಿ ಇದ್ದರೆ ಯೂಸ್ ಮಾಡಿ. ಆದಷ್ಟು ಸೊಳ್ಳೆಗಳಿಂದ ಕಚ್ಚಿಸ್ಕೊಳ್ದೇ ಇರೋ ಥರ ನೋಡ್ಕೊಳ್ಳಿ. ಮನೆ ಸುತ್ತಲೂ ನೀಟಾಗಿ ಇಟ್ಕೊಳ್ಳಿ, ಎಲ್ಲೂ ನೀರು ನಿಲ್ಲದೆ ಇರೋ ಥರ ನೋಡ್ಕೊಳ್ಳಿ. ನೀವೇನಾದ್ರು ಪ್ಲ್ಯಾಂಟ್ ಬೆಳೆಸ್ತಾ ಇದ್ದರೆ ಅದು ಕೆಳಗಡೆ ವಾಟರ್ ಸ್ಟೋರ್ ಆಗಲಿಕ್ಕೆ ಅಂತ ಟ್ರೇ ಇಟ್ಟಿರ್ತೀವಲ್ಲ, ಅಲ್ಲೆಲ್ಲ ವಾಟರ್ ಸ್ಟೋರ್ ಆಗದೆ ಇರೋ ಥರ ನೋಡ್ಕೊಳ್ಳಿ. ನಿಂತ ನೀರೆಲ್ಲ ಹೆಚ್ಚಾಗಿ ಸೊಳ್ಳೆ ಆಗೋದು, ಹಾಗಾಗಿ ವಾಟರ್ ಸ್ಟೋರ್ ಆಗದೆ ಇರೋ ಥರ ನೋಡ್ಕೊಳ್ಳಿ. ಫ್ರಿಜ್ ಹಿಂದೆನೂ ಅಷ್ಟೇ ನೀರು ನಿಲ್ಲದೆ ಇರೋ ಥರ ನೋಡ್ಕೊಳ್ಳಿ. ಆದಷ್ಟು ಸೊಳ್ಳೆಗಳಿಂದ ಕಚ್ಚಿಸ್ಕೊಳ್ದೇ ಇರೋ ಥರ ನೋಡ್ಕೊಳ್ಳಿ. ನಿಮಗೇನಾದರೂ eye pain, fever, muscle pain, headache, bone pain, vomiting, joint pain, ಹಾಗೆ ಬಾಡಿಲೆಲ್ಲ ರ್ಯಾಷಸ್ ಏನಾದರೂ ಇದ್ದರೆ ಬೇಗ ಡಾಕ್ಟ್ರ್ ಹತ್ರ ಹೋಗಿ ಡಿಲೇ ಮಾಡಬೇಡಿ. ಡೆಂಗ್ಯೂ ಸಿಮ್ಟಮ್ಸ್ ಅಂತ ಫಸ್ಟ್ ಚೆಕ್ ಮಾಡಿಸ್ಕೊಳ್ಳಿ. ಊರಿಂದ ಹಲಸಿನಕಾಯಿ ಹಪ್ಪಳನ ಕೊಟ್ಟು ಕಳಿಸಿದ್ರು. ಊಟಕ್ಕೆ ಅಂತ ಹಲಸಿನಕಾಯಿ ಹಪ್ಪಳನ ಕರೆದೆ. ಸಾಂಬಾರಂತೂ ತುಂಬಾ ಟೇಸ್ಟಿಯಾಗಿತ್ತು, ಕಳಲೆ ಸಾಂಬಾರು ಸಖತ್ ಇಷ್ಟ ಆಯಿತು ನಮಗೆಲ್ಲ. ಎಷ್ಟೇ ಕೆಲಸ ಇರಲಿ, ಎಷ್ಟೇ ಲೇಟಾಗಿರಲಿ, ಡೈಲಿ ಊಟ ಆದಮೇಲೆ ಕಿಚನ್ ಅಂತೂ ನಾನು ಕ್ಲೀನ್ ಮಾಡೇ ಮಲ್ಕೊಳ್ಳೋದು. ಎಷ್ಟೇ ಪಾತ್ರೆ ಇದ್ದರೂ ತೊಳೆದು ಕೌಂಟರ್ ಟಾಪ್ನೆಲ್ಲ ಫುಲ್ ಕ್ಲೀನ್ ಮಾಡಿ ಮಲ್ಕೋತೀನಿ. ಯಾಕೆಂದರೆ ನನಗೆ ಬೆಳಗ್ಗೆ ಏಳೋಷ್ಟೊತ್ತಿಗೆ ಅಡುಗೆ ಮನೆ ತುಂಬ ಕ್ಲೀನಾಗಿದ್ದರೆ ನಾನು ಆರಾಮಾಗಿ ತಿಂಡಿ ಅಡುಗೆ ಎಲ್ಲ ಮಾಡ್ಕೋಬೋದು ಅಂತ ರಾತ್ರಿಯೇ ಎಲ್ಲ ಕೆಲಸ ಮಾಡ್ಕೋತೀನಿ. ರಾತ್ರಿ ಹಾಲನ್ನೆಲ್ಲ ಹೆಪ್ಪಾಕಿ ತಾಮ್ರದ ಲೋಟದಲ್ಲಿ ನೀರನ್ನ ಹಿಡಿದಿಟ್ಟು, ನೆಕ್ಸ್ಟ್ ಡ್ರೈ ಫ್ರೂಟ್ಸ್ ಏನಾದರೂ ಇದ್ದರೆ ಅದನ್ನು ನೆನೆಸಿಟ್ಟು ಒಂದು ಚಿಕ್ಕ ಧೂಪನ ಅಡುಗೆ ಮನೇಲಿ ಇಟ್ಟು ಮಲ್ಕೋತೀನಿ. ಬೆಳಗ್ಗೆ ಎದ್ದು ಅಡುಗೆ ಮನೆಗೆ ಬಂದರೆ ತುಂಬ ಫ್ರೆಶ್ಶಾಗಿ ಅನಿಸುತ್ತೆ. ಡೈಲಿ ನಾನು ಈ ಥರನೇ ಮಾಡೋದು.
So ಇವತ್ತಿನ ಪುಟ್ಟ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ವಿಡಿಯೋ ಖಂಡಿತ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಆದಷ್ಟು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. Take care, bye bye.
I know you told your friend you're not okay. And tell me what's wrong and why you never said you felt that way. And guess you're trying to stay strong and fake a smile until I look away. But I've known you too long, it hurts to watch your blue eyes fade to gray as you fade away.